ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, uttar pradesh ದ Prayagraj ನಲ್ಲಿ ನಡೀತಿರೋ maha kumbh mela ಎಲ್ರಿಗೂ ಗೊತ್ತಿದೆ. 45 ದಿನದಲ್ಲಿ 40 ಕೋಟಿ ಜನರು ಬರಬಹುದು, 3 ಲಕ್ಷ ಕೋಟಿಯಷ್ಟು ಆದಾಯ ಬರಬಹುದು. ಇದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯ. ಅದರಲ್ಲೂ ಕುಂಭಮೇಳದಲ್ಲಿ ಸಾಧು ಸಂತರು, ಅಘೋರಿಗಳು ಮಹಾಕುಂಭಮೇಳದಲ್ಲಿ ಒಂದೇ ಕಡೆ ಸೇರ್ತಾರೆ. Prayagraj ನಿಜವಾದ ದೇವರ ಭೂಮಿಯಾಗಿದೆ. ಪುಣ್ಯ ಪಾದಗಳ ಸ್ಪರ್ಶದಿಂದ ಕುಂಭಮೇಳ ನಡೆಯೋ ಜಾಗ ಈಗ ಐತಿಹಾಸಿಕ ಮತ್ತು ಇತಿಹಾಸ ಸೃಷ್ಟಿ ಮಾಡ್ತಾ ಇದೆ. ದಿನಕ್ಕೆ ಕಡಿಮೆ ಅಂದರೂ ಕುಂಭಮೇಳ ವೀಕ್ಷಣೆ ಮಾಡೋಕೆ, ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋಕೆ 1.5 ಕೋಟಿಗೂ ಹೆಚ್ಚು ಜನರು ಬರ್ತಾ ಇದ್ದಾರೆ. ದೊಡ್ಡ ದೊಡ್ಡ ಉದ್ಯಮಿಗಳು, ಸಿಇಒಗಳು, ಸೆಲೆಬ್ರಿಟಿಗಳು ಈ ಕುಂಭಮೇಳದಲ್ಲಿ ಸಾಮಾನ್ಯರಂತೆ ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ಮಿಂದೆದ್ದು ಹೋಗ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಕುಂಭಮೇಳಕ್ಕೆ ವಿದೇಶಿಗರ ದಂಡೇ ಹರಿದು ಬರ್ತಿದೆ. ಗೆಳೆಯರೆ, ಈ ಕುಂಭಮೇಳದಲ್ಲಿ ಲಕ್ಷಾಂತರ ಸಾಧುಗಳಿದ್ದಾರೆ. ಲಕ್ಷಾಂತರ ಸಾಧುಗಳಲ್ಲಿ ಒಂದಷ್ಟು ಜನ ಸಾಧುಗಳು ಮಾತ್ರ ಪ್ರಸಿದ್ಧಿ ಮತ್ತು ಪ್ರಪಂಚದ ತುಂಬ ವೈರಲ್ ಆಗಿದ್ದಾರೆ. ಮಹಾಕುಂಭಮೇಳಕ್ಕೆ ಬರ್ತಿರೋ ಬಹಳಷ್ಟು ಜನರು ಇಂತಹ ಸಾಧುಗಳ ಆಶೀರ್ವಾದ ತಗೊಳ್ತಿದ್ದಾರೆ. ಹಾಗಾದ್ರೆ ಯಾರು ಅಂತಹ ಸಾಧುಗಳು, ಅವರ ವಿಶೇಷತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಡಿಯೋ ಪೂರ್ತಿ ನೋಡಿ, ಈ ಸಾಧುಗಳ ಬಗ್ಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ಗೆಳೆಯರೆ, ಇವರು ಗಂಗಾಪುರಿ ಮಹಾರಾಜ್ ಸಾಧು ಅಂತ. ವಯಸ್ಸು 57 ವರ್ಷ, ಎತ್ತರ 3 ಅಡಿ 8 ಇಂಚು. ಇವರನ್ನ chotu baba ಅನ್ನೋ ಹೆಸರಿಂದ ಕರೀತಾರೆ. ಈ ಬಾಬಾನ ಮಾತಾಡ್ಸೋಕೆ ಜನರು ಮುಗಿಬೀಳ್ತಾ ಇದ್ದಾರೆ. ಅದರಲ್ಲೂ ಮಾಧ್ಯಮದವರಂತೂ ಬಾಬಾ ಅವರನ್ನ ಸಂದರ್ಶನ ಮಾಡೋಕೆ ಓಡಿ ಬರ್ತಿದ್ದಾರೆ. ಈ chotu baba ಅಸ್ಸಾಮಿಂದ Prayagraj ಮಹಾಕುಂಭಮೇಳಕ್ಕೆ ಬಂದಿದ್ದಾರೆ. ಈ ಬಾಬಾ ಪ್ರಸಿದ್ಧಿಯಾಗಿರೋದು ಯಾಕೆ ಗೊತ್ತೇನ್ರಿ? ಇವರು 32 ವರ್ಷಗಳಿಂದ ಸ್ನಾನ ಮಾಡಿಲ್ಲ. ಇನ್ನು ವಿಚಿತ್ರ ಅಂದ್ರೆ ಮಹಾಕುಂಭಮೇಳದಲ್ಲೂ ಇವರು ಸ್ನಾನ ಮಾಡಲ್ವಂತೆ. ಮಹಾಕುಂಭಮೇಳಕ್ಕೆ ಬಂದಿದ್ದೀನಿ, ಆದ್ರೆ ಸ್ನಾನ ಮಾಡಲ್ಲ. ಸ್ನಾನದ ಹೆಸರಲ್ಲಿ ಗಂಗಾಮಾತೆಯ ಒಂದು ಹನಿ ನೀರನ್ನ ನನ್ನ ಜಡೆಯ ಮೇಲೆ ಹಾಕಿಕೊಳ್ತೀನಿ ಅಂತಾರೆ. ಗೆಳೆಯರೆ, ಇವರು 32 ವರ್ಷಗಳಿಂದ ಸ್ನಾನ ಮಾಡಿಲ್ಲ. ಆದರೂ ಯಾವುದೇ ಕಾಯಿಲೆಗಳು ಇಲ್ಲ, ಚರ್ಮ ರೋಗಗಳು ಇಲ್ಲ. ಇದುವರೆಗೂ ಒಂದು ದಿನ ಕೂಡ ಜ್ವರ, ಶೀತ, ಕೆಮ್ಮು ಇದ್ಯಾವುದೂ ಆಗಿಲ್ಲ. ಒಂದು ದಿನವೂ ಆಸ್ಪತ್ರೆಗೆ ಹೋಗಿಲ್ಲ. ನಾನು ಯಾಕೆ ಸ್ನಾನ ಮಾಡ್ತಿಲ್ಲ ಅನ್ನೋದು ನನಗೆ ಬಿಟ್ಟರೆ ಆ ಶಿವನಿಗೆ ಮಾತ್ರ ಗೊತ್ತು ಅಂತಾರೆ. ವೈರಲ್ ಆಗ್ತಿರೋ ಎರಡನೇ ಸಾಧು ಅಂದ್ರೆ chai wala baba. ಅಯ್ಯೋ, ಇದೇನ್ರಿ ಚಾಯ್ವಾಲಾ ಅಂತ ಇದೆ, ಇವರೇನು ಮೋದಿ ಭಕ್ತರ ಅಂತ ಕೇಳಬೇಡಿ. ಇವರು ಭಾರತ ದೇಶದ ಏಕೈಕ chai wala baba. 41 ವರ್ಷದಿಂದ ಆಹಾರ ಸೇವನೆ ಮಾಡಿಲ್ಲ, ನೀರು ಕೂಡ ಕುಡ್ದಿಲ್ಲ. ಕೇವಲ ಗಿಡಮೂಲಿಕೆ ಚಹಾ ಕುಡಿದು ಬದುಕ್ತಾ ಇದ್ದಾರೆ. ಇವರ ವಯಸ್ಸು 70 ವರ್ಷ. ಆದರೆ ಕಳೆದ 41 ವರ್ಷದಿಂದ ಇವರು ಮಾತಾಡಿಲ್ಲ. ಈ chai wala baba ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದವರು. ಇಂಗ್ಲಿಷ್ ಮತ್ತು ಗಣಿತದಲ್ಲಿ ಒಂಥರ ಎಕ್ಸ್ಪರ್ಟ್ ಕಣ್ರಿ. ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸೋ ಅಭ್ಯರ್ಥಿಗಳಿಗೆ ಉಚಿತವಾಗಿ ಕಲಿಸಿಕೊಡ್ತಾರೆ ಅಂದ್ರೆ ಗ್ರೇಟ್ ಅಲ್ವೇನ್ರಿ? ಈಗ ಕುಂಭಮೇಳಕ್ಕೆ ಬರೋ ವಿದ್ಯಾರ್ಥಿಗಳಿಗೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೇಗೆ ಉತ್ತೀರ್ಣ ಆಗಬೇಕು ಅನ್ನೋದನ್ನ ಬರೆದು ತೋರಿಸ್ತಿದ್ದಾರೆ. ಇವರು ಕೊಟ್ಟಿರೋ ಮಾರ್ಗದರ್ಶನದಿಂದ ಅನೇಕ ವಿದ್ಯಾರ್ಥಿಗಳು ಈಗ ಅಧಿಕಾರಿಗಳಾಗಿದ್ದಾರಂತೆ. ಈ ಬಾಬಾರ ನಿಜವಾದ ಹೆಸರು ದಿನೇಶ್ ಸ್ವರೂಪ್. ಇವರ ಇನ್ನೊಂದು ವಿಶೇಷ ಅಂದ್ರೆ ಕಳೆದ 4 ದಶಕಗಳಿಂದ ಮೌನಾಚರಣೆ ಮಾಡ್ತಾ ಇದ್ರು. ಜನರ ಪ್ರತಿ ಪ್ರಶ್ನೆಗೂ ಉತ್ತರ ನೀಡ್ತಾರೆ. ಬಾಬಾ ಉತ್ತರ ಕೊಡೋ ಶೈಲಿ ಅದ್ಭುತ.
ಎಲ್ಲವನ್ನು ಲಿಖಿತವಾಗಿಯೇ ಉತ್ತರಿಸ್ತಾರೆ. ಇವರು ಎರಡೂ ಕೈಗಳಿಂದ ಬರೆಯೋದು ವಿಶೇಷತೆ. ನೀವು ಎಷ್ಟೇ ವೇಗವಾಗಿ ಮಾತಾಡ್ತಿರೋ ಅಷ್ಟೇ ವೇಗವಾಗಿ ಬರೆಯೋ ಶಕ್ತಿ ಹೊಂದಿದ್ದಾರೆ. ಕೇವಲ ಬರೆದ್ರೆ ಪರವಾಗಿಲ್ಲ, ಅಷ್ಟೇ ವೇಗವಾಗಿ ಮೊಬೈಲ್ನಲ್ಲಿ ಟೈಪ್ ಕೂಡ ಮಾಡ್ತಾರೆ. ಅಂದ್ರೆ ಎಂಥ ಪವರ್ ಅಲ್ವೇನ್ರಿ? ಊಟ ಇಲ್ಲದೆ ಬದುಕೋಕೆ ಆಗಲ್ಲ ಅಂತ ತಿನ್ನೋಕೆ ಅಂತ ಹುಟ್ಟಿದ್ದೀವಿ ಅಂತ ಸದಾಕಾಲ ತಿನ್ನೋರಿಗೆ ಇವರು ಮಾದರಿ ಅಂದ್ರೆ ತಪ್ಪಾಗಲ್ಲ. ಇನ್ನು ಮುಂದಿನ ಸಾಧು ಗೀತಾನಂದ್ ಗಿರಿ ಬಾಬಾ. ಪ್ರತಿದಿನ 12 ಗಂಟೆಗಳ ಕಾಲ ತಪಸ್ಸು ಮಾಡ್ತಾರೆ. ಸುಮ್ಮನೆ ಕುತ್ಕೊಂಡು ತಪಸ್ಸು ಮಾಡೋದಲ್ಲ ಕಣ್ರಿ. 45 ಕೆಜಿಯ ರುದ್ರಾಕ್ಷಿಯ ಕಿರೀಟ ಧರಿಸಿ 12 ಗಂಟೆಗಳ ಕಾಲ ತಪಸ್ಸು ಮಾಡ್ತಾರೆ. ಇವರು ಪಂಜಾಬಿನ ನಾಗಸಾಧು. ಇವರು 2.5 ವರ್ಷ ಇದ್ದಾಗಲೇ ಮನೆ ಬಿಟ್ಟು ಓಡಿ ಹೋಗ್ತಾರೆ. ಕಾಶಿಯಲ್ಲಿ ಜಪಗಳನ್ನ ಮಾಡ್ತಾ ಇದ್ರು. ಸನ್ಯಾಸಿ ಆದ ಮೇಲೆ ಸಂಸ್ಕೃತ ವಿದ್ಯಾಲಯದಲ್ಲಿ 10ನೇ ತರಗತಿವರೆಗೆ ಓದಿದ್ದಾರೆ. ಅವರ ತಲೆ ಮೇಲಿರೋ 45 ಕೆಜಿ ಕಿರೀಟದಲ್ಲಿರೋದು 1,25,000 ರುದ್ರಾಕ್ಷಿಗಳು. ಮಹಾಕುಂಭಮೇಳದ ಪ್ರಯುಕ್ತ ಈಗ ಅವರ ತಲೆ ಮೇಲಿರೋದು 2,25,000 ರುದ್ರಾಕ್ಷಿಗಳು. ಯೋಚನೆ ಮಾಡಿ ತೂಕ ಎಷ್ಟಿರಬಹುದು ಅಂತ. ಬೆಳಗ್ಗೆ 5 ಗಂಟೆಗೆ ಸ್ನಾನ ಮಾಡಿದ ನಂತರ ಮಂತ್ರವನ್ನ ಪಠಿಸುತ್ತಾ ಕಿರೀಟವನ್ನ ತಲೆಯ ಮೇಲೆ ಇಟ್ಟುಕೊಳ್ತಾರೆ. ಇವರ ಕಿರೀಟ ಕೆಳಗಿಳಿಯೋದು ಸಂಜೆ 5 ಗಂಟೆಗೆ. ಅದು ಕೂಡ ಮಂತ್ರಗಳನ್ನ ಪಠಿಸುತ್ತಾ ಅದನ್ನ ಕೆಳಗೆ ಇಳಿಸ್ತಾರೆ. ಈ ಬಾಬಾ ನಮ್ಮಲ್ಲಿರೋ ಎಷ್ಟೋ ಸೋಮಾರಿಗಳಿಗೆ ಮಾದರಿ ಕಣ್ರಿ. ಯಾಕಂದ್ರೆ ಕೆಲಸ ಮಾಡ್ರಪ್ಪ ಅಂದ್ರೆ ಬಿಟ್ಟಿ ಕೊಟ್ರೆ ಓಟ್ ಹಾಕಿ ಮನೆಯಲ್ಲಿ ಮಲಗಿಕೊಳ್ಳೋರು ಇದನ್ನ ಜೀವನಕ್ಕೆ ಅಳವಡಿಸಿಕೊಂಡ್ರೆ ಒಳ್ಳೇದು ಅನ್ಸುತ್ತೆ. ಇನ್ನು ಮುಂದಿನವರು ಅನಾಜ್ವಾಲೆ ಬಾಬಾ. ಇವರನ್ನ ಬಾರ್ಲಿ ಬಾಬಾ ಅಂತ ಕರೀತಾರೆ. ಕಾರಣ ಇಲ್ಲದೆ ಇವರಿಗೆ ಈ ಬಿರುದು ಸಿಕ್ಕಿಲ್ಲ ಕಣ್ರಿ. ವಾಸ್ತವವಾಗಿ ಬಾಬಾ 24 ಗಂಟೆಗಳ ಕಾಲ ಹಸಿರಿಂದ ಸುತ್ತಾಡ್ತಾರೆ. ಇವರ ವಿಶೇಷವಾದ ಅದ್ಭುತ ಅಂದ್ರೆ ಹಸಿರನ್ನ ಬೆಳೆಸಿರೋದು. ಅದು ತಲೆಯ ಮೇಲೆ ಗೋಧಿ, ಬಾರ್ಲಿ, ಹೆಸರು ಮತ್ತು ರಾಗಿಯನ್ನ ಬೆಳೆಸ್ತಾರೆ. ಇವರು ಮಲಗೋದು ಕೂಡ ವಿಭಿನ್ನವೇ. ಪ್ರತಿದಿನ ಕುಳಿತುಕೊಂಡೇ ನಿದ್ರೆ ಮಾಡ್ತಾರೆ. ತಲೆಯಲ್ಲಿ ಬೆಳೆದಿರೋ ಬೆಳೆಯಿಂದ ಬಹಳಷ್ಟು ನೋವಾಗತ್ತೆ. ಆದರೂ ಪರವಾಗಿಲ್ಲ, ಇದು ನನ್ನ ಹಠಯೋಗದ ಒಂದು ಭಾಗ ಅಂತ ಅವರು ಹೇಳ್ತಾರೆ. ಈ ಬಾಬಾ ಅವರು ಪ್ರಪಂಚದ ಪರಿಸರದ ಬಗ್ಗೆ ಕಾಳಜಿ ಹೊಂದಿದ್ದಾರೆ. ಹಸಿರಿನ ಬಗ್ಗೆ ಜನರು ಜಾಗೃತರಾಗಬೇಕು. ಮರಗಳಿಗೆ ಹಾನಿ ಮಾಡೋದನ್ನು ಬಿಟ್ಟು ಹೆಚ್ಚು ಹೆಚ್ಚು ಮರಗಳನ್ನು ಬೆಳೆಸಿ ಲೋಕ ಕಲ್ಯಾಣದ ಭಾಗವಾಗಿ ಅಂತ ಹೇಳ್ತಾರೆ. ಬಾಬಾ ತಲೆಯ ಮೇಲೆ ಬೆಳೆದ ಧಾನ್ಯಗಳು ಬಂದಾಗ ಅದನ್ನ ಪ್ರಸಾದವಾಗಿ ವಿತರಿಸ್ತಾರಂತೆ. ಬಾಬಾ ಅವರು ಬಿಹಾರದ ಸನ್ ಭಂಡಾರದಿಂದ Prayagraj ಗೆ 3 ತಿಂಗಳುಗಳಿಗೆ ಬಂದಿದ್ದಾರೆ. ಇವರ ಸಂದೇಶ ಇಡೀ ಪ್ರಪಂಚ ಅರ್ಥ ಮಾಡಿಕೊಂಡ್ರೆ ಪ್ರಕೃತಿ ವಿಕೋಪಗಳು ಆಗೋದೇ ಇಲ್ಲ ಅನ್ಸುತ್ತೆ. ವೈರಲ್ ಆಗ್ತಿರೋ ಸಾಧು ಅಂದ್ರೆ radhe puri baba. ಇವರ ತಪಸ್ಸನ್ನು ನೋಡಿದ್ರೆ ಏನಪ್ಪಾ ಇದು ಹೀಗಿರೋಕೆ ಸಾಧ್ಯನಾ ಅನ್ಸುತ್ತೆ. ಯಾಕಂದ್ರೆ ಈ ಬಾಬಾ ಕಳೆದ 14 ವರ್ಷಗಳಿಂದ ತಮ್ಮ ಕೈಗಳನ್ನ ಎತ್ತಿ ಹಿಡಿದಿದ್ದಾರೆ. ಇದನ್ನ ಹಠಯೋಗ ಅಂತ ಕರೀತಾರೆ. ಇವರನ್ನ ನೋಡಿದ್ರೆ ಶಾಕ್ ಆಗಲ್ವೇನ್ರಿ? 14 ವರ್ಷಗಳ ಕಾಲ ಕೈ ಮೇಲಕ್ಕೆ ಎತ್ತಿ ಹಿಡಿದಿದ್ದಾರೆ. ಒಂದು ಬಾರಿ ಕೂಡ ಕೆಳಗೆ ಇಳಿಸಿಲ್ಲ ಅಂದ್ರೆ ಸಾಮಾನ್ಯ ಅಲ್ಲ ಕಣ್ರಿ. ನಮಗೆ 10 ನಿಮಿಷ ಕೈ ಎತ್ತಿದ್ರೆ ಕೈ ನೋವು ಅಂತೀವಿ. ಈ radhe puri baba ಅವರ ಕೈಗಳನ್ನು ನೋಡಿದ್ರೆ ಅವರ ದೃಢ ನಿರ್ಧಾರ ಕಾಣಿಸುತ್ತೆ. ಬಾಬಾ ಅವರು 2010ರಿಂದ ಈ ಒಂದು ಹಠಯೋಗ ಅಭ್ಯಾಸ ಮಾಡ್ತಾ ಇದ್ದಾರೆ. ಇದರಿಂದ ಕೈಗಳು ಸಂಪೂರ್ಣವಾಗಿ ಮರಗಟ್ಟಿವೆ. ಇವರ ಬೆರಳಿನ ಉಗುರುಗಳು ಬಹಳಷ್ಟು ಉದ್ದವಾಗಿವೆ. ಕೆಲವು ಸಲ ಉಗುರುಗಳು ತಾವಾಗಿಯೇ ಮುರಿದು ಬೀಳ್ತವೆ. ಈ ರೀತಿಯ ಹಠಯೋಗ ಸಾಮಾನ್ಯರು ಮಾಡೋಕೆ ಆಗೋದಿರಲಿ, ಯೋಚನೆ ಮಾಡೋದು ಕೂಡ ಕಷ್ಟ. ರಾಧೆಪುರಿ ಬಾಬಾ ಅವರನ್ನ ದೇವರ ಇನ್ನೊಂದು ರೂಪ ಅಂತ ಹೇಳ್ತಾರೆ. ಇವರು ಪತ್ರಕರ್ತರ ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ದಾನಕ್ಕಾಗಿ ಯಾವುದೇ ಕೆಲಸ ಮಾಡಿದ್ರೆ ಅದರಲ್ಲಿ ತೊಂದರೆ ಇಲ್ಲ ಅಂತ. ರಾಧೆಪುರಿ ಬಾಬಾ ತಮ್ಮ ಕಠಿಣ ತಪಸ್ಸಿಂದ ಇಂದ್ರಿಯಗಳನ್ನು ನಿಯಂತ್ರಿಸಿದ್ದಾರೆ. ಬಾಬಾ ಅವರ ದೈನಂದಿನ ಕೆಲಸಗಳನ್ನು ಒಂದೇ ಕೈಯಲ್ಲಿ ಮಾಡ್ತಾರೆ. mahakumbh mela ಆಯೋಜನೆಗೂ ಕೆಲ ದಿನಗಳ ಮೊದಲು ಬಾಬಾ ಮಹಾಕಾಲ ನಗರ ಉಜ್ಜಯಿನಿಯಿಂದ Prayagraj ಗೆ ಬಂದರು. ಇವರ ಹಠಯೋಗ ನೋಡಿ ಜನರೇ ಬೆಚ್ಚಿ ಬಿದ್ದಿದ್ದಾರೆ. ಇವರ ಹಠಯೋಗ ನೋಡಿ ಜನರು ಹತ್ತಿರಕ್ಕೆ ಹೋಗಿ ಮಾತಾಡೋಕ್ಕೂ ಭಯಪಡ್ತಿದ್ದಾರೆ. ಇವರನ್ನು ನೋಡಿದರೆ ಸಾಮಾನ್ಯ ಜನರು ಜೀವನದಲ್ಲಿ ಏನೆಲ್ಲ ಪಾಠಗಳನ್ನು ಕಲಿಬಹುದು. ಜೀವನದಲ್ಲಿ ಹಠ ಇಲ್ಲದೆ ಬದುಕೋರು ಬಹಳಷ್ಟು ಜನರಿದ್ದಾರೆ. ಅವರಿಗೆ ಇವರು ಒಂದು ರೀತಿ ಮಾರ್ಗದರ್ಶಕರು ಅಂತ ಹೇಳಬಹುದು. ಇನ್ನು ಕೆಲವರು ಸಾಧನೆ ಮಾಡ್ತೀನಿ ಅಂತಾರೆ, ಅದು ಒಂದೆರಡು ವರ್ಷದಲ್ಲಿ ಆಗಲಿಲ್ಲ ಅಂದರೆ ಅಯ್ಯೋ ಇಷ್ಟೇ ಅನ್ನೋರಿಗೆ ಇವರ ಹಠಯೋಗ ಸಾಧನೆಗೆ ಸ್ಫೂರ್ತಿ ಕಂಡ್ರಿ. ನಮ್ಮ ಜನ ಸಾಧನೆ ಮಾಡೋಕೆ ಹೊರಟಾಗ ಸಾಧನೆ ಕಡೆ ಮಾತ್ರ ಗಮನ ಇರಬೇಕು, ಅದು ಎಷ್ಟು ವರ್ಷ ಆದರೂ ಹಠವನ್ನು ಬಿಡಬಾರ್ದು ಅನ್ನೋ ಸಂದೇಶ ಕೊಡ್ತಿದೆ. ಗೆಳೆಯರೆ, ಈ ಕುಂಭಮೇಳಕ್ಕೆ ಬರೋ ಸಾಧು ಮತ್ತೆ ಸಂತರು ಒಂದಲ್ಲ ಒಂದು ಸಂದೇಶವನ್ನು ಜನರಿಗೆ ಮತ್ತೆ ಪ್ರಪಂಚಕ್ಕೆ ಕೊಡ್ತಾನೆ ಇರ್ತಾರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ಇದು ಗೆಳೆಯರೆ, ಸದ್ಯಕ್ಕೆ ಕುಂಭಮೇಳದಲ್ಲಿ ವೈರಲ್ ಆಗ್ತಿರೋ ಬಾಬಾಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.